Hi, hello, welcome to my channel. ನಿನ್ನೆ ನಾವು ಆಡನ್ನ ಹೆಂಗೆ ಸಾಕ್ತೀವಿ ಮತ್ತು ಅದ್ರ ವ್ಯವಸ್ಥೆ ಏನು ಅಂತ ಈ ಥರ ಎಲ್ಲ ವೀಡಿಯೋ ಮಾಡಿ ತೋರಿಸಿದ್ದೆ. ಇವತ್ತು ನಾವು ಅದಕ್ಕೆ ಏನೇನು ಫುಡ್ ಹಾಕ್ತೀವಿ, ಹೆಂಗೆ ಪ್ರಿಪೇರ್ ಮಾಡ್ಕೋತೀವಿ ಅಂತ ತೋರಿಸ್ತೀವಿ. ಡ್ಯಾಡಿ ಹೇಳಿ, ಏನೇನು ಹಾಕೊಂಡಿದ್ದೀರಾ ಅದರೊಳಗಡೆ ಎಲ್ಲ, ಏನು ಮಿಕ್ಸ್ ಮಾಡ್ತಾಯಿದ್ದೀರಾ?
ನೆಲಗಡಲೆ ಹಿಂಡಿ, ಕಡ್ಡಿ ಬೂಸ, ರವೆ ಬೂಸ,
ಹಾಂ. ಹಾಂ. ಹಾಂ.
ಪಾಲಿಸೊಟ್ಟು,
ಹ್ಞೂ.
ಇದು ಗಣೇಶ್ ಬ್ರ್ಯಾಂಡ್.
ಅಷ್ಟೆಲ್ಲ ಹಾಕ್ಬಿಟ್ಟು ಅಲ್ಲಿ ನೀರು ಬಿಟ್ಕೊಂಡು ಮಿಕ್ಸ್ ಮಾಡ್ತೀರಾ?
ಅಷ್ಟೆಲ್ಲ ಹಾಕ್ಯಂಡು ಹಿಂಗೆ ನೀರು ಬಿಟ್ಕೊಂಡು ಮಿಕ್ಸ್ ಮಾಡಿರ್ತೀವಿ.
ಹ್ಞೂ.
ಬೆಳಿಗ್ಗೆಲೆ ನೆಲಗಡಲೆ ಹಿಂಡಿ ನೆನೆ ಹಾಕಿರ್ತೀವಿ.
ಹಾಂ.
ಇವಾಗ ಎಲ್ಲಾನು ಹಾಕ್ಯಂಡು ಮಿಕ್ಸ್ ಹೊಡಿತೀವಿ, ಮಿಕ್ಸ್ ಮಾಡ್ತೀವಿ.
ಹ್ಞೂ, ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಅಲ್ಲಿ ಹಾಕೋದು ಗೋದ್ಲಿಕೆಗೆ.
ಮಿಕ್ಸ್ ಮಾಡಿ ಗೋಧಿ ಕೋಳಿಗೆ ಉದ್ದಕ್ಕೆ ಹಾಕ್ತೀವಿ.
ಹ್ಞೂ, ಇಲ್ಲಿ ನೋಡಿ, ಈ ಥರ ಇಲ್ಲಿಗೆ ಹಿಂಗೆ ಮಿಕ್ಸ್ ಮಾಡಿ ಉದ್ದಕ್ಕೂ ಸುರಿತಾರೆ. ನೋಡಿ, ತೋರಿಸ್ತೀನಿ ನಿಮಗೆ, ನೋಡ್ತಾ ಇರಿ. ಹ್ಞೂ.
ಈ ಥರ ತೆಳು ಮಾಡ್ಯಾರ ಹಾಕ್ಬೋದು, ಚೆನ್ನಾಗಿ ತಿಂತವೆ.
ಹ್ಞೂ. ಹಾಂ.
ಈ ಥರ ಗಟ್ಟಿನಾರ ಮಾಡಿ ಹಾಕ್ಬೋದು.
ಹ್ಞೂ.
ಇಲ್ಲ
ಈ ಥರ ಗೋದ್ಲಿಕೆಗೆ ಸುರಿದ್ಬಿಡೋದು ಉದ್ದಕ್ಕೆ. ಎಲ್ಲದಕ್ಕೂ ಎಷ್ಟಾಗ್ಬೋದು, ಎಷ್ಟು ಬೇಕಾಗುತ್ತೆ ನಾವು ಹಿಂಡಿ ಎಲ್ಲ ಮಿಕ್ಸ್ ಮಾಡೋದಾದರೆ?
40 ಮರಿಗೆ 20 ಕೆಜಿ ಬೇಕು
ಹಾಂ, ಒನ್ ಟೈಮಿಗೆ.
ಒನ್ ಟೈಮಿಗೆ.
ಹ್ಞೂ. ಇವಾಗ ಹಿಂಡಿ ಎಲ್ಲ ಹಾಕ್ಬಿಟ್ಟು ಈ ಡೋರ್ ತೆಗ್ದ್ಬಿಟ್ಟು ಬಿಡ್ತೀರಾ?
ಈ ಡೋರ್ ತೆಗೆದ್ಬಿಟ್ಟು ಒಳಗಡೆ ಕೊಡ್ತೀವಿ.
ಹ್ಞೂ, ಬಿಡಿ ಬಿಡಿ, ನೋಡ್ತೀನಿ. ನೋಡಿ, ಈ ಥರ ಫುಡ್ ಹಿಂಗೆ ತಿಂತಾ ಇದ್ದಾವೆ. ಫುಲ್ ಹಾಕಿದ್ದಾರೆ, ಹಿಂಡಿ ಹಾಕಿದ್ದಾರೆ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತೋರ್ಸಿದ್ನಲ್ಲ ಆ ಥರ. ಜೋಳದ ಕಡ್ಡಿ ಪುಡಿ ಮಾಡಿಬಿಟ್ಟು ಆಮೇಲೆ ಹಾಕ್ತೀರಾ ಮಿಷಿನಲ್ಲಿ ಪುಡಿ ಮಾಡಿ?
ಹಾಂ, ಜೋಳ ಕಡ್ಡಿ ಮ್ಯಾತೆ. ಹ್ಞೂ, ಜೋಳ ಕಡ್ಡಿ ಪುಡಿ ಮಾಡಿ ಹಾಕ್ತೀವಿ.